ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆಯ ಕೊನೆಯ ಹಂತದ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ 38 ಗ್ರಾಮಗಳ ರೈತರು ಕಳೆದ 5 ದಿನಗಳಿಂದ ನಡೆಸುತ್ತಿರುವ ಹೋರಾಟದ ನಿಮಿತ್ತವಾಗಿ ಅಖಂಡ ಕರ್ನಾಟಕ ರೈತ ಸಂಘ ತಾಲೂಕು ಘಟಕದ ವತಿಯಿಂದ ಬುಧವಾರ ತಾಳಿಕೋಟಿ ಪಟ್ಟಣದಲ್ಲಿ ಕತ್ತಿ ಚಳವಳಿ ಸಾಂಕೇತಿಕವಾಗಿ ನಡೆಸಲಾಯಿತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ್ ಬಿರಾದರ ಅಸ್ಕಿ ಅವರ ನೇತೃತ್ವದಲ್ಲಿ 38 ಗ್ರಾಮಗಳ ರೈತರು ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದ ನೂರಾರು ರೈತರು ಶ್ರೀ ಬಸವೇಶ್ವರ ವೃತ್ತಕ್ಕೆ ತಲುಪಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ ಬಿರಾದರ ಅಸ್ಕಿ ಮಾತನಾಡಿ, ಸರ್ಕಾರದ ನಿರ್ಲಕ್ಷ್ಯದ ಕುರಿತು ಉಗ್ರವಾಗಿ ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲರ ರಾಜೀನಾಮೆಗೆ ಆಗ್ರಹಿಸಿದರು. ಶಾಂತಿಪೂರ್ಣವಾದ ಹೋರಾಟವನ್ನ ಪೊಲೀಸ್ ಇಲಾಖೆ ಮೂಲಕ ಹತ್ತಿಕ್ಕುವಂತಹ ಪ್ರಯತ್ನ ಮಾಡಲಾಗುತ್ತದೆ. ಇದನ್ನ ನಾವು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸುತ್ತೇವೆ ಎಂದು ತಿಳಿಸಿ, ಇದಕ್ಕಿಂತಲೂ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಂತರ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಬಾಲಪ್ಪ ಗೌಡ ಲಿಂಗದಳ್ಳಿ, ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ರೈತ ಮುಖಂಡರಾದ ಸುರೇಶ್ ಕುಮಾರ ಇಂಗಳಗೇರಿ, ಎಚ್ಎನ್ ಬಿರಾದರ್, ಗುರುರಾಜ್ ಪಡಶೆಟ್ಟಿ, ಶಿವಪುತ್ರ ಚೌಧರಿ, ಶಂಕರಗೌಡ ದೇಸಾಯಿ ಹಾಗೂ ನೂರಾರು ರೈತರು ಪಾಲ್ಗೊಂಡಿದ್ದರು. ನ್ಯೂಸ್ ರಿಪೋರ್ಟ್ ಕಿಶೋರ್ ಕುಲಕರ್ಣಿ, ಸಮೃದ್ಧ ಕರ್ನಾಟಕ ನ್ಯೂಸ್, ತಾಳಿಕೋಟೆ.
ಕರ್ನಾಟಕ ಮಾತಾಕ್ಕೆ! ಬೇಕೇ ಬೇಕು! ಬೇಕೇ ಬೇಕು! ಕತ್ತೆ ಚಳವಳಿಯನ್ನು ಹತ್ತಿಕ್ಕಿದ ಈ ಬಂಡ ಸರ್ಕಾರಕ್ಕೆ, ಕತ್ತೆ ಚಳವಳಿಯನ್ನು ಹತ್ತಿಕ್ಕಲು ಹೊಂಟಿದ ಈ ಬಂಡ ಸರ್ಕಾರಕ್ಕೆ. ಪೊಲೀಸ್ ಇಲಾಖೆಯಿಂದ ಎಲ್ಲ ಇಂಟೆಲಿಜೆನ್ಸಿ ಮಾಹಿತಿ ಕೂಡ ಗೊತ್ತಿದ್ದು ಕೂಡ ಇನ್ನು ಸ್ಥಳಕ್ಕೆ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ಬಂದಿಲ್ಲ. ತಹಶೀಲ್ದಾರ್ ಬಂದೋಗ್ಯಾರ, ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಭಿಯಂತರು, ಕೆಬಿಜೆಎನ್ಎಲ್ದವರು ಅಧಿಕಾರಿಗಳು ಅವರು ಕೂಡ ಬಂದು ಹೋಗಿದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರ, ನೀವು ಹೋರಾಟ ಕೈ ಬಿಡ್ರೆ ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರ ಗಮನಕ್ಕೂ ತಂದಿದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೀವಿ, ಸಂಬಂಧಪಟ್ಟ ಜಲಸಂಪನ್ಮೂಲ ಸಚಿವರ ಗಮನಕ್ಕೂ ತಂದಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ. ಇಲ್ಲಿಯವರೆಗೆ ಯಾವುದೇ ನಮ್ಮ ಒಂದು ಉತ್ತರ ಸಿಗದೇ ಹೋದಂತ ಕಾರಣಕ್ಕಾಗಿ ಎಲ್ಲಾ ರೈತರು ಕೂಡಿಕೊಂಡು ಹೇಗೆ ನಮ್ಮದು ಅಂಬೇಡ್ಕರ್ ಹಾಕಿಕೊಟ್ಟಿರುವಂತ ದಾರಿ ಶಿಕ್ಷಣ ಸಂಘಟನೆ ಹೋರಾಟ ಸಂಘಟನೆ ಮಾಡಿಕೊಂಡು ಹೋರಾಟಕ್ಕೆ ಹಮ್ಮಿಕೊಂಡಿದ್ದೀವಿ. ಏನು ಒಂದು ನಾಚಿಕೆಗೇಡಿನ ಸಂಗತಿ ಅಂತಂದ್ರ, ನಾವು ನಿನ್ನೆ ಕತ್ತೆ ಚಳವಳಿ ಮಾಡೋಣ ಅಂತೇಳಿ ತಾಳಿಕೋಟೆ ಪ್ರವಾಸಿ ಮಂದಿರದಲ್ಲಿ ನಾವು ಪತ್ರಿಕಾ ಮಾಧ್ಯಮದಾಗ ತಿಳಿಸಿದಾಗ ಸರ್ಕಾರ ಎಚ್ಚೆತ್ತುಕೊಂಡು ಇನ್ನು ನಮ್ಮನ್ನು ಮರ್ಯಾದೆ ಕೇಳ್ತಾರ, ಮರ್ಯಾದೆ ಕಳಿಬಾರ್ದು ಅಂತಂದ್ರ ನಾವು ನಮ್ಗೆ ಒಂದೊಂದೇ ಅಸ್ತ್ರ ಇರೋದೇನಂತಂದ್ರ ಪೊಲೀಸ್ ಇಲಾಖೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಬಸವನ ಬಾಗೇವಾಡಿ DSP under ಎಷ್ಟು ಪೊಲೀಸ್ ಸ್ಟೇಷನ್ ಬರ್ತಾವ, ಇದು ನಾವೆಲ್ಲ ರೈತರು ಕೇಳ್ರಿ. ನಾವು ಮುಂದೆ ಏನೇನು ಮಾಡ್ಬೋದು, ಅದಕ್ಕೆ ಮುಂದೆ ಏನು ಅಸ್ತ್ರ ಇಲ್ಲ ಅವ್ರಿಗೆ. ನಾವು ಮನವಿ ಕೊಟ್ಟಿದ್ವಿ ಕತ್ತೆ ಚಳವಳಿ ಮಾಡ್ತೀವಂತ. ತಾಳಿಕೋಟೆ ಸ್ಟೇಷನ್ದಾಗ ನಾವು ಆಲ್ಮೋಸ್ಟ್ ತಾಳಿಕೋಟೆ ಅಂತಂದ್ರೆ ತಾಳಿಕೋಟೆ ಒಂದಿಷ್ಟು ಕತ್ತಿ ಇಲ್ಲಾರಂಗ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ತಾಳಿಕೋಟೆ ಸ್ಟೇಷನ್ ಎಲ್ಲ ಬಸವನ ಬಾಗೇವಾಡಿ DSP ಅಂದ್ರೆ ಎಷ್ಟು ಪೊಲೀಸ್ ಸ್ಟೇಷನ್ ಬರ್ತಾವಲ್ಲ, ಎಲ್ಲಾ ಪೊಲೀಸ್ ಸ್ಟೇಷನ್ ದವ್ರಿಗೆ ಇಂಟಿಮೇಷನ್ ಕೊಟ್ಟು ಎಲ್ಲಿ ಕತ್ತಿಗಳು ತಾಳಿಕೋಟೆ ಸ್ಟೇಷನ್ ತಾಳಿಕೋಟೆಗೆ ಹೋರಾಟಕ್ಕೆ ಬರಬಾರ್ದು ಅಂತೇಳಿ ಒಂದ ಆ ತರ ಹತ್ತಿಕ್ಲಕ ಈ ಮಾಡ್ತಿರುವಂತ ಈ ಬಂದ ಸರ್ಕಾರಕ್ಕ ನಾವೇನ್ ಹೇಳ್ಬೇಕು? ಮತ್ತೇನಾರ ವಾಹನದ ಮುಖಾಂತರ ಏನಾರ ಕತ್ತಿಗೆ ಹೋದ ಕಾಂತಕ ಅಂತ ಚೆಕ್ ಪೋಸ್ಟ್ ಹಾಕ್ಯಾರ, ಕತ್ತಿ ಎಲ್ಲಾರ ಹೊಂಟಾವಂತ. ಇಂಥ ಬಂದ್ ಸರ್ಕಾರ ನಾವೆಲ್ಲರೂ ನೋಡಿದಿವ. ಹಾಗಾಗಿ ನಮ್ಮ ಈ ಪೀರಾಪುರ ಬೂದಿಹಾಳ ಏತ್ ನೀರಾವರಿ ಹೋರಾಟಕ್ಕ ನಾವೇನ್ ನಿಮ್ಗ ಇಂಡಿ ತಾಲೂಕಿಗೆ ಕೊಟ್ಟಿರುವಂತ 4500 ಕೋಟಿ ನಾವು ನಿಮ್ಗೆ ಕೇಳ್ತಾ ಇಲ್ಲ. ಮಾಡಿ ಪೀರಾಪುರ ಬೂದಿಹಾಳ ಏತ್ ನೀರಾವರಿಗೆ ಅನುದಾನ ಕೊಟ್ಟಿದ್ದೀರಿ, ಅದು FIC ಕಾಮಗಾರಿ ಪೂರ್ಣಗೊಳಿಸಲು 200 ಕೋಟಿ ಅನುದಾನ ಅಷ್ಟೇ ನಾವು ಕೇಳ್ತಾ ಇರೋದು. 200 ಕೋಟಿ ಅನುದಾನ ಕೊಟ್ರ ಸಂಪೂರ್ಣ ಪೀರಾಪುರ ಬೂದಿಹಾಳ ವ್ಯಾಪ್ತಿಯಲ್ಲಿ ಬರುವಂತಹ 38 ಹಳ್ಳಿಗಳಿಗೆ ಒಂದು ನೀರಾವರಿ ವ್ಯವಸ್ಥೆ ಆಗ್ತದ. ಇಲ್ಲಂದ್ರ ಈಗೇನು ಕೊಟ್ಟಿರುವಂತ ಏನು ಅನುದಾನ ಐತಿ, ಎಲ್ಲಾ ಅನುದಾನ ಈ ಕಾಮಗಾರಿ ಲೋಪವಾಗಿ ಹೋಗ್ತದ. ಹಾಗಾಗಿ ಲೋಪ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ರೈತ ಮುಖಂಡರು 38 ಹಳ್ಳಿಯಿಂದ ಬಂದ ರೈತ ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಯಾವುದೇ ನಾಯಕರ ನೇತೃತ್ವದೊಳಗೆ ಹೊಂಟಿಲ್ಲ. ಇದೊಂದು ನಮ್ದು ವಿಶೇಷ ಹೋರಾಟ, ಓನ್ಲಿ ಸಾಮೂಹಿಕ ರೈತರ ಮುಖಂಡರ ನೇತೃತ್ವದೊಳಗನೆ ಹೋರಾಟ ಮಾಡಕತ್ತೀವಿ. ಯಾವುದೇ ಅಹಿತಕರ ಘಟನೆಗೆ ಇಲ್ಲಿವರೆಗೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ಸರ್ಕಾರ ಏನ್ ಮಾಡಕತ್ತದ ಅಂತಂದ್ರ ಒಟ್ಟ ನಮ್ಮನ್ನ ಸ್ಟೇಷನ್ ಕುಂದ್ರಸ್ಬೇಕಂತ ಮಾಡಿದ, ಅದು ಮಾತ್ರ ಸತ್ಯ. ಯಾಕಂತಂದ್ರ ಅಸಹಕಾರ ಚಳವಳಿ ನಾವು ಮುಂದೆ ನಾವು ತಗೊಳಿದ್ರೆ ಅಸಹಕಾರ ಚಳವಳಿ, ಅಸಹಕಾರ ಚಳವಳಿ ತಗೊಂಡ್ರೆ ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಕೇಸ್ ಬಿದ್ರ ಒಂದು ಮನುಷ್ಯನ ವ್ಯಕ್ತಿತ್ವ ಹೆಚ್ಚಾಗ್ತದಂತ. ನಾವು ಬ್ಯಾರೆ ರೀತಿಯಿಂದ ಕೇಸ್ ಹಾಕೊಂಡ್ರೆ ವ್ಯಕ್ತಿತ್ವ ಹಾಳಾಗ್ತದ. ರೈತರ ಸಲುವಾಗಿ ಯಾಕೆ ನಮ್ಮ ಮ್ಯಾಗ FIR ಆಗ್ಯದ ಅಂದ್ರೆ ರೈತರ ಅನ್ಯಾಯ ಆಗಿತ್ತು, ರೈತರ ವಿರುದ್ಧ ಧ್ವನಿ ಎತ್ತಿ ಸಲುವಾಗಿ ನಮ್ಮ ಸ್ಟೇಷನ್ ಹಾಕಿದಂತ ಇಂಥ ಭ್ರಷ್ಟ ಸರ್ಕಾರಕ್ಕೆ ನಮ್ಗೆ ಕೇಸ್ ಬಿದ್ದದ ಅಂತ ಹೇಳಿದ್ರ ನಮಗ ಒಂದು ಹೆಮ್ಮೆ ಇದೆ ಅಂತ ಹೇಳ್ಕೊಂಡು ನೀವು ಈ 10 ಕೇಸ್ ಹಾಕ್ರಿ ನನ್ನ ಮೇಲೆ, ಆ 10 ಕೇಸಕ್ಕೆ ಈ ಬಂಡ ಸರ್ಕಾರಕ್ಕೆ ನಾ ಎದುರುದಿಲ್ಲ ಅಂತ ಹೇಳ್ತೀನಿ. ನಮ್ಮ ಯಾರು ರೈತ ಮುಖಂಡರು ಎಲ್ಲಾ ವಿದ್ಯಾವಂತ ಪದವೀಧರ ನಿರುದ್ಯೋಗಿಗಳದಾರ. ನಾವು ನಿಮ್ಗೆ ಕೇಳೋದು ನಮ್ಮ ದುಡ್ಡು ಕೇಳಿಲ್ಲ, ನಮ್ಮ ವೈಯಕ್ತಿಕ ಅನುದಾನಗಳನ್ನು ಕೇಳಿಲ್ಲ.